ಕೇರಳ ಮೂಲದ ವ್ಯಕ್ತಿ ಸ್ಯಾನಿಯಲ್ ಎಂಬುವರ ವಿರುದ್ಧ ಬೆಂಗಳೂರು ನಗರದ ಅಂಬೇಡ್ಕರ್ ಸೇನಾ ಅಧ್ಯಕ್ಷರು ದೂರು ದೂರು ದಾಖಲಿಸಿದ್ದಾರೆ. ಬೆಂಗಳೂರು ನಗರದ ಅಂಬೇಡ್ಕರ್ ಸೇನಾ ಅಧ್ಯಕ್ಷರಾದ ಬಾಬು ಅವರು ಸ್ಯಾನಿಯಲ್ ಅವರ ವಿರುದ್ಧ ನಗರ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಮತ್ತು ಎಸ್ ಸಿ ಎಸ್ ಟಿ ಟ್ರಿಬ್ಯುನಲ್ಗೆ ದೂರು ದಾಖಲಿಸಿದ್ದಾರೆ. ಸ್ಯಾನಿಯಲ್ ಅವರು ತಮಗೆ ಬೆದರಿಕೆ ಒಡ್ಡುತ್ತಿದ್ದು ಹಲವಾರು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಅವರು ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಸ್ಯಾನಿಯಲ್ ಇವರು ತಾವು ಕೇರಳದ ಬಿ ಜೆ ಪಿ ನಾಯಕ ಎಂದು ಗುರುತಿಸಿಕೊಂಡು ಹಲವಾರು ಮಂದಿಯನ್ನು ಬೆದರಿಸಿ ಅವರಿಂದ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ಹಲವಾರು ಮಂದಿಗೆ ವಂಚನೆ ಮಾಡಿರುವ ಪ್ರಕರಣಗಳು ದಾಖಲಾಗಿದೆ. ಇಲ್ಲಿಯ ವ್ಯಕ್ತಿಗಳಿಗೆ ಕೇರಳದಲ್ಲಿ ಕರೆಸಿಕೊಂಡು ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ಹಣ ವಸೂಲಿ ಮಾಡಿದ ಹಲವಾರು ಪ್ರಕರಣಗಳು ಪತ್ತೆಯಾಗಿದೆ. ಸ್ಯಾನಿಯಲ್ ವಿರುದ್ಧ ಈಗಾಗಲೇ ಒಂದು ಪ್ರಕರಣವನ್ನು ಈಗ ಅಂಬೇಡ್ಕರ್ ಸೇನೆ ಅಧ್ಯಕ್ಷರು ಬಾಬು ಅವರು ದಾಖಲಿಸಿದ್ದಾರೆ. ಈ ರೀತಿ ಹಲವಾರು ಪ್ರಕರಣಗಳು ಸ್ಯಾನಿಯಲ್ ವಿರುದ್ಧ ದಾಖಲಾಗಿದೆ ಅಂತ ಉನ್ನತ ಮೂಲಗಳು ಹೇಳ್ತಾ ಇವೆ. ಕೇರಳ, ಎರ್ನಾಕುಲಂ, ತ್ರಿಚೂರ್ ಹಾಗೂ ಹಲವಾರು ಕಡೆ ಈತ ಅಪರಾಧ ಕೃತ್ಯದಲ್ಲಿ ತೊಡಗಿದ್ದಾನೆ ಅಂತಲೂ ಅವರ ಹತ್ತಿರದ ಮೂಲಗಳು ತಿಳಿಸ್ತಾ ಇವೆ. ಬೆಂಗಳೂರಿನವರನ್ನು ರಿಯಲ್ ಎಸ್ಟೇಟ್ ಹೆಸರಲ್ಲಿ ಕರೆದುಕೊಂಡು ಹೋಗಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡುವ ಕೃತ್ಯದಲ್ಲಿ ಸ್ಯಾನಿಯಲ್ ನಿರತರಾಗಿದ್ದಾರೆ. ತಾನು ಬಿ ಜೆ ಪಿ ಲೀಡರ್ ಅಂತ ಹೇಳಿಕೊಂಡು ಹಲವಾರು ಮಂದಿಗೆ ಬೆದರಿಸಿ ಹಣ ವಸೂಲಿ ಮಾಡಿದ ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಪ್ರಕರಣ ದಾಖ ಆಯುಕ್ತರಿಗೆ ಪ್ರಕರಣ ದೂರು ದಾಖಲಾಗಿದ್ದು ಮತ್ತು ಎಸ್ ಸಿ ಎಸ್ ಟಿ ಟ್ರಿಬ್ಯುನಲಲ್ಲೂ ದೂರು ದಾಖಲಾಗಿದೆ. ಸ್ಯಾನಿಯಲ್ ವಿರುದ್ಧ ಈಗ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.